ಪ್ರಧಾನಿ ನರೇಂದ್ರ ಮೋದಿ ಜೀವನ ಆಧಾರಿತ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ ಬಿಜೆಪಿಯ ನಾಯಕರು. ಚಲೋ ಜೀತೆ ಹೇ ಮೋದಿ ಜೀವನ ಆಧಾರಿತ ಸಿನಿಮಾವನ್ನ ನಗರದ ಮಂತ್ರಿ ಮಾಲ್ನಲ್ಲಿ ವೀಕ್ಷಣೆ ಮಾಡಿದರು. ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ D C M doctor C N Ashwath Narayan, Anekal Narayanaswamy, ಮಾಜಿ ಸಂಸದ ಮುನಿಸ್ವಾಮಿ ಸೇರಿದಂತೆ ಬಿಜೆಪಿಯ ನಾಯಕರು ಉಪಸ್ಥಿತರಿದ್ದರು. ಮಕ್ಕಳ ಜೊತೆಗೆ ಸಿನಿಮಾ ವೀಕ್ಷಿಸಿ ಬಿಜೆಪಿ ನಾಯಕರು ಖುಷಿ ವ್ಯಕ್ತಪಡಿಸಿದ್ದಾರೆ.
ಹಿಮ್ಸ್ನಲ್ಲಿ ವೈದ್ಯರ ಎಡವಟ್ಟು ಪ್ರಕರಣ ಹಾಸನದ ಕೆಡಿಪಿ ಸಭೆಯಲ್ಲಿ ಚರ್ಚೆಯಾಗಿದೆ. ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ವಿಷಯ ಪ್ರಸ್ತಾಪ ಮಾಡಿದ್ರು. ಈ ವೇಳೆ ವೈದ್ಯರ ಬಗ್ಗೆ ಸಮಜಾಯಿಷಿ ನೀಡಲು HIMS medical superintendent doctor Raghavendra ಯತ್ನಿಸಿದ್ರು. ಈ ವೇಳೆ ಇದು ವೈದ್ಯರ ಜವಾಬ್ ಬೇಜವಾಬ್ದಾರಿ ಅಂತ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ರು. ಬಲಗಾಲಲ್ಲಿ ಬೊಬ್ಬೆ ಇದ್ದಿದ್ರಿಂದ ಮೊದಲು ಆಪರೇಷನ್ ಮಾಡಿದ್ದಾರೆ. ನಂತರ ಎಡಗಾಲ್ನಲ್ಲಿದ್ದ ರಾಡ್ ಅನ್ನ ಶಸ್ತ್ರಚಿಕಿತ್ಸೆ ಮಾಡಿ ತೆಗೆಯಲಾಗಿದೆ. ಈ ಬಗ್ಗೆ ತನಿಖೆಗೆ ತಂಡ ರಚಿಸಲಾಗಿದೆ ಅಂತ ಹಿಮ್ಸ್ನ ಎಂಎಸ್ ಡಾಕ್ಟರ್ ರಾಘವೇಂದ್ರ ಹೇಳಿದ್ದಾರೆ.
ಯೂಟ್ಯೂಬರ್ ಕ್ವಾಜಾ ಅಲಿಯಾಸ್ ಮುಕ್ಕಳೆಪ್ಪನ ಜೊತೆಗೆ ಮಗಳು ಮದುವೆಯಾದ ಬಗ್ಗೆ ಧಾರವಾಡದ ಸಾಂತ್ವನ ಕೇಂದ್ರದಲ್ಲಿ ಗಾಯತ್ರಿ ತಾಯಿ ಶಿವಕ್ಕ ಮಾತನಾಡಿ, ಮೊದಲಿನ ತರ ನಮ್ ಜೊತೆ ಅವಳು ಮಾತನಾಡಲಿಲ್ಲ, ಪೂರ್ತಿ ಅವಳ ತಲೆ ಕೆಡಿಸಿದ್ದಾನೆ ಅಂತ ಮುಕಳೆಪ್ಪ ವಿರುದ್ಧ ಆರೋಪಿಸಿದ್ದಾರೆ. ಒಂದೇ ಉತ್ತರ ಹಿಡ್ಕೊಂಡು ನಿಂತಿದ್ದಾಳೆ ಅವಳು, ನಮ್ ಜೊತೆ ಏನು ಮಾತನಾಡ್ತಿಲ್ಲ, ಪೂರ್ತಿ ತಲೆಗೆ ಹುಚ್ಚು ಹಿಡಿದಿದೆ ಅಂತ ತಂದೆ ಯಲ್ಲಪ್ಪ ತಿಳಿಸಿದ್ದಾರೆ.
ಆಕಿ ಆಕಿ ಏನು ಮಾತಾಡಿಲ್ಲ ಅಂದ್ರೆ ರೀ, ಮೊದ್ಲಿನ ಥರ ಹೆಂಗವ ಏನು ಅನ್ಗೂಡದನ ಆಕಿ ಮೊದ್ಲಿನ ಥರ ಮಾತಾಡ್ಲಿಲ್ಲ ರೀ ನಮ್ಮ ಕೂಡ. ಪೂರ ಆಕಿ ತಲೆ ಕೆಡಿಸ್ಬಿಟ್ಟಾನ್ರಿ ಮುಕ್ಳಪ್ಪ. ಒಂದೇ ಹಿಡ್ತಾನ ಹಿಡ್ಕೊಂಡು ನಿಂತು ಬಿಟ್ಟಾಳ್ರಿ ಆಕಿ. ಹಂಗಲ್ವಾ ಹಿಂಗಲ್ವಾ ಅಂದ್ರು ಏನು ಮಾತಾಡವಲ್ರಿ ಆಕಿ. ಆಕಿ ಪೂರ ತಲೆ ತಿಕ್ಕಿ ಹುಚ್ಚ ಹಿಡ್ದತ್ರಿ ಆಕಿಗೆ. ಈಗ ತಲೆ ಕೆಟ್ಟಾರಂಗ ಮಾತಾಡತ್ತಾಳ್ರಿ, ಒಂದೀಟು ಚಂದ ಮಾತಾಡ್ಲಿಲ್ಲ ರೀ.
ಮತ್ತೆ ಈಗ ಏನು ಮಾಡುದ್ರಿ, ಮುಂದೆ ಹೆಂಗೆ ಮಾಡುದ್ರಿ?
ಈಗ ಆಕಿದು ಮುಂದುವರ್ಸ್ಬೇಕ್ರಿ ಅಂದ್ರೆ ಆಕಿ ತಲೆ ಒಟ್ಟು ವಾಸಿ ಆಗೋ ಮಟ್ಟ ನಾವು ಮುಂದುವರ್ಸೋರು ಅದೇವ್ರಿ.
ಅಲ್ಲ, ಈಗ ನಮ್ಮ
ಏನೂ ಇಲ್ಲ ಅದು. ಅದೇ ಅದೇ ನಾವು ಸಪೋರ್ಟ್ ಮಾಡಿಲ್ಲ ಆಕಿ. ಅಂಥದಕ್ಕೆ ಸಪೋರ್ಟ್ ಯಾರು ಮಾಡ್ತಾರೆ ರೀ? ಹಾಂ, ನನಗೆ ಆಕಿ ನಮ್ಮ ಮಗಳು ಚಲೋ ಅಲ್ಲಿ ಬೆಳ್ಳಿ ಅಂತ ನಾನು ಆಕಿಗೆ ಯೂಟ್ಯೂಬ್ ಇದಕ್ಕೆ ನಾನು ಕಳ್ಸಿದ್ ಕರೆ, ಆ ಇದಕ್ಕಲ್ಲ ಅದು ಇಂಥ ಕೆಲ್ಸಕ್ಕೆ ನಾನು ನಮ್ಮ ಕಳ್ಸಾವಲ್ಲ. ಅದಕ್ಕೆ ಅವನ ಅದಕ್ಕೆ ತಲೆ ಕೆಡಿಸಿ ನಮ್ಮ ಕೂಡ ಚಂದಾಗಿ ಅಣ್ತಂಬ್ರ ಟೈಪ್ ಬಿದ್ದು ಆಕಿಗೆ ಅಕ್ಕ ಅಂದಾನವ ಅಂದು ಆ ಟೈಪ್ ಮಾಡ್ಯವ.
ಈ ಮದುವೆಗೆ ನಿಮ್ಮನ್ನು ನೀವು ಕೂಡ ವಿರೋಧ ಮಾಡಿದ್ರಿ.
ಆಕಿಗೆ ಇರೋದಾಗೈತಿ, ಇರೋದಂದ್ರೆ ನಮ್ಗೆ ಗೊತ್ತಿಲ್ಲ ಹಂಗೆ ಮದುವೆ ಮಾಡ್ಕೊಂಬಂದಾರ ಅವ್ರು. ರಿಜಿಸ್ಟರ್ ಆಗಿ ನಮ್ಗೆ ಗೊತ್ತಿಲ್ಲ ಅದು.
ಅಲ್ಲಿ ಸರಿ ಇಲ್ರಿ ಅದು.
ಅಲ್ಲಿ ಸರಿ ಆಗಿಲ್ಲ ರೀ. ಯಾಕೆ ಮುಂಡಗೋಡ್ದಾಗೂ ಕಂಪ್ಲೀಟ್ ಆಗೈತಿ ಈಗ. ಈ ಅದು ಕೇಸ್ ಆಗೈತಿ ಈಗ. ಈಗ ಅಲ್ಲಿ ಒಂದು ಬ್ರ್ಯಾಂಡ್ ಪೂರ ಸಿಕ್ಕೈತಿ. ಪೂರ ಸುಳ್ಳು ಸುದ್ದಿ ಹೇಳಿ ಅದು ಮದುವೆ ಆಗಿ ಬಂದಾನವ.
ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರ ಮಿತಿಗೆ ಹೈಕೋರ್ಟ್ ಬ್ರೇಕ್ ಹಾಕಿದೆ. ಸಿನಿಮಾ ಟಿಕೆಟ್ ಎರಡು ನೂರು ರೂಪಾಯಿ ದರ ನಿಗದಿ ಕುರಿತು ರಾಜ್ಯ ಸರ್ಕಾರದ ನಿರ್ಧಾರ ಪ್ರಶ್ನೆ ಮಾಡಿ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿತ್ತು. ಇವತ್ತು ವಿಚಾರಣೆ ನಡೆಸಿ ಹೈಕೋರ್ಟ್ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಇದರಿಂದ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾದಂತಾಗಿದೆ. ಇನ್ನು ಈ ಬಗ್ಗೆ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಮಾತನಾಡಿದ್ರು. ಎರಡು ನೂರು ರೂಪಾಯಿ ಟಿಕೆಟ್ ದರ ಅಂತ ಸರ್ಕಾರದ ಆದೇಶ ಮಾಡಿತ್ತು, ಆದರೆ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಪ್ರಶ್ನಿಸುವ ಹಾಗಿಲ್ಲ. ಸರ್ಕಾರ ಪ್ರೇಕ್ಷಕರಿಗೆ ಒಳ್ಳೆಯದಾಗಲಿ ಅಂತ ಅವಕಾಶ ಕಲ್ಪಿಸಿತ್ತು. ತುಂಬಾ ಜನ ಪ್ರೇಕ್ಷಕರು ಥಿಯೇಟರ್ಗೆ ಹೋಗ್ತಾ ಇದ್ರು. ಎಲ್ಲರೂ ಸಿನಿಮಾ ನೋಡೋಕೆ ಅವಕಾಶ ಸಿಗಲಿ ಅಂತ ಸರ್ಕಾರ ನಿರ್ಧಾರ ತೆಗೆದುಕೊಂಡಿತ್ತು. ಒಂದು ವಾರದಿಂದ ತುಂಬಾ ಜನ ಥಿಯೇಟರ್ಗೆ ಹೋಗ್ತಿದ್ದಾರೆ. ಒಳ್ಳೆಯ ಕಲೆಕ್ಷನ್ ಆಗ್ತಿದೆ, ಖುಷಿ ಆಗ್ತಾ ಇತ್ತು ಅಂತ ಹೇಳಿದ್ದಾರೆ.
ಅವರು ಸೇರ್ತಿ ಅಂತ ಹೇಳಿದ್ದಾರೆ. ನಾಲ್ಕು ಸ್ಟೇಟು ನಿಂತೆ ನಾವೇನು ಮಾಡೋಕ್ಕಾಗಲ್ಲ. ಅದನ್ನು ನಾವು ಇವ್- ನಾಳೆ ನಾಳಿದ್ದು ಇ ಸಿ ಇಟ್ಕೊಂಡಿದ್ವಿ. ಇದರಲ್ಲಿ ಚರ್ಚೆ ಮಾಡ್ತೀವಿ, ನಾವೇನು ಮಾಡಬೇಕು ಅಂತೇಳಿ. ನಮ್ಮ ಕಡೆಯಿಂದ ಏನು ಮಾಡಬೇಕಾಗತ್ತೋ ಅದನ್ನು ಮಾಡ್ತೀವಿ. ಸರ್ಕಾರದವರು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಸರ್ಕಾರ.
ಕನ್ನಡ ಚಿತ್ರರಂಗಕ್ಕೆ ರಾಜ್ಯ ಸರ್ಕಾರ ಉಡುಗೊರೆ ಕೊಟ್ಟಿದೆ. ಕನ್ನಡ ಚಿತ್ರರಂಗವನ್ನ ಉದ್ಯಮ ಎಂದು ಪರಿಗಣಿಸಿ ರಾಜ್ಯ ಸರ್ಕಾರ ಚಿತ್ರರಂಗವನ್ನ ಕೈಗಾರಿಕಾ ವಲಯಕ್ಕೆ ಸೇರಿಸಿ ಸೌಲಭ್ಯ ನೀಡಲು ಮುಂದಾಗಿದೆ. ವಾರ್ತಾ ಇಲಾಖೆಯ ಆಯುಕ್ತರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಸಮಿತಿ ರಚನೆ ಮಾಡಿದೆ. ಕರಡು ನೀತಿಯ ಸಮಿತಿಯ ಸದಸ್ಯರಾಗಿ ಕಂಠೀರವ ಸ್ಟುಡಿಯೋ ಅಧ್ಯಕ್ಷ ಮೆಹಬೂಬ್ ಪಾಷಾ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ, ಸಾರಾ ಗೋವಿಂದ್ ಸೇರಿದಂತೆ ಹತ್ತು ಮಂದಿಯ ಸಮಿತಿ ರಚಿಸಲಾಗಿದೆ. ಇಂದು ಕರಡು ನೀತಿ ಸಮಿತಿ ಮಹತ್ವದ ಸಭೆ ನಡೆಸಲಿದೆ.
ಸಿಂಗಾಪುರದಲ್ಲಿ ಸ್ಕೂಬಾ ಡೈವಿಂಗ್ ವೇಳೆ ಖ್ಯಾತ ಗಾಯಕ ಜುಬೀನ್ ಗರ್ಗ್ ಸಾವನ್ನಪ್ಪಿದ್ರು. ಅವರ ಅಂತ್ಯಕ್ರಿಯೆ ಇಂದು ನಡೆದಿದೆ. ಗುವಾಹಟಿಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನಡೆಸಲಾಯಿತು. ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ದ ಅಭಿಮಾನಿಗಳು, ಜುಬೀನ್ ಕುಟುಂಬಸ್ಥರು ಅಂತಿಮ ವಿದಾಯವನ್ನು ಹೇಳಿದ್ರು. ಜುಬೀನ್ ಹಿಂದಿಯಷ್ಟೇ ಅಲ್ಲ, ಕನ್ನಡ ಸೇರಿದಂತೆ ಹಲವು ಭಾರತೀಯ ಭಾಷೆಗಳಲ್ಲಿ ಹಾಡನ್ನ ಹಾಡಿದ್ದಾರೆ.
ಬಾಲಿವುಡ್ ನಟಿ katrina kaif ಪ್ರೆಗ್ನೆಂಟ್ ಆಗಿದ್ದಾರೆ. ತಾವಿಬ್ರು ತಂದೆ ತಾಯಿ ಆಗ್ತಾ ಇರೋದಾಗಿ katrina kaif ಹಾಗೂ vicky kaushal ದಂಪತಿ ಸಂತಸ ಹಂಚಿಕೊಂಡಿದ್ದಾರೆ. ಕತ್ರಿನಾ ಗರ್ಭವತಿಯಾಗಿರುವ ಫೋಟೋ ಕೂಡ ರಿಲೀಸ್ ಆಗಿದೆ. ಈ ಮೂಲಕ ಹಲವು ದಿನಗಳಿಂದ ಹರಿದಾಡ್ತಾ ಇದ್ದ ಗಾಳಿ ಸುದ್ದಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಈ ಹಿಂದೆ katrina kaif ಮಾರ್ಚ್ನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಬಂದಿದ್ರು. ಬಾಲಿವುಡ್ ನಟಿ katrina kaif ಕುಕ್ಕೆ ಸುಬ್ರಹ್ಮಣ್ಯ ದೇಗುಲದಲ್ಲಿ ವಿಶೇಷ ಪೂಜೆ ಮಾಡಿಸಿದ್ರು. ಸಂತಾನಕ್ಕಾಗಿ katrina kaif ಕುಕ್ಕೆ ಸುಬ್ರಹ್ಮಣ್ಯ ದೇಗುಲದಲ್ಲಿ ಪೂಜೆ ಮಾಡಿಸಿದ್ರು ಎನ್ನಲಾಗಿತ್ತು.
ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಆರೋಪಿ ದರ್ಶನ್ ಹಾಸಿಗೆ ದಿಂಬು ಕೋರಿ ಸಲ್ಲಿಸಿದ ಅರ್ಜಿಯ ತೀರ್ಪನ್ನ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನಿಗದಿಪಡಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಹದಿನೇಳು ಆರೋಪಿಗಳ ಚಾರ್ಜ್ ಫ್ರೇಮ್ ಆಗಲಿದೆ. ಇನ್ನೊಂದು ಕಡೆ ಪ್ರಕರಣದ ಎ ತರ್ಟೀನ್ ಮತ್ತು ಎ ಫೋರ್ಟೀನ್ ಪರ ವಕೀಲರಿಂದ ಸಲ್ಲಿಸಿದ ಡಿಸ್ಚಾರ್ಜ್ ಅರ್ಜಿಗಳನ್ನು ಕೂಡ ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ ಕೂಡ ವಜಾಗೊಳಿಸಿದೆ.
ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ಅತ್ಯುತ್ತಮ ಮನರಂಜನಾ ಚಿತ್ರ ರಾಣಿ ಔರ್ ರಾಖಿ, ರಾಣಿ ಔರ್ ರಾಖಿ ಕಿ ಪ್ರೇಮ್ ಕಹಾನಿ ಚಿತ್ರಕ್ಕೆ ಪ್ರಶಸ್ತಿ ಸಿಕ್ಕಿದೆ. ಸುದೀಪ್ತೋ ಸೆನ್ ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ಹಿಂದಿನ ಚಲನಚಿತ್ರ ಖತಾಲ್, ಟ್ವೆಲ್ತ್ ಫೇಲ್ ಅತ್ಯುತ್ತಮ ಚಲನಚಿತ್ರ ವಿಭಾಗದಲ್ಲಿ ಪ್ರಶಸ್ತಿ ಪಡೆದುಕೊಂಡಿದೆ. ವಿಕ್ರಾಂತ್ ಮೆಸ್ಸೆ ಅತ್ಯುತ್ತಮ ನಟ, ರಾಣಿ ಮುಖರ್ಜಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಬಂದಿದೆ. ಇನ್ನು ಶಾರುಖ್ ಖಾನ್ ಅಭಿನಯದ ಜವಾನ್ ಚಿತ್ರಕ್ಕೆ ಅತ್ಯುತ್ತಮ ನಟ, ನಟ ಮೋಹನ್ ಲಾಲ್ಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಿದೆ. ದೆಹಲಿಯ ವಿಜ್ಞಾನ ಭವನದಲ್ಲಿ ಸಮಾರಂಭ ನಡೀತಾ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಟ್ರ ಮಾರೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಸಾಫ್ರಾನ್ ಎಚ್ಎಲ್ ಕಂಪನಿ ವಿರುದ್ಧ ಕಾರ್ಮಿಕರು ಬೀದಿಗಿಳಿದಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ಕೆಲಸದಿಂದ ವಜಾ ಮಾಡಿದ್ದಕ್ಕೆ ಕಾರ್ಮಿಕರು ಖಂಡಿಸಿದ್ದಾರೆ. ಸ್ಥಳೀಯ ಕನ್ನಡಿಗರನ್ನ ಹಂತ ಹಂತವಾಗಿ ಕೆಲಸದಿಂದ ವಜಾ ಮಾಡಲಾಗ್ತಿದೆ ಅಂತ ಆರೋಪಿಸಿ ಕಂಪನಿ ಗೇಟ್ಗಳನ್ನು ಬಂದ್ ಮಾಡಿ ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿದ ಕೊಪ್ಪಳದ ವಿದ್ಯಾರ್ಥಿ ಯಲ್ಲಾಲಿಂಗ ಕೊಲೆ ಪ್ರಕರಣದ ವಿಚಾರಣೆ ಅಂತಿಮ ಹಂತಕ್ಕೆ ತಲುಪಿದೆ. ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳು ಇವತ್ತು ಕೊಪ್ಪಳದ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಮುಂದಿನ ತಿಂಗಳು ಮೂರನೇ ತಾರೀಖು ಕೊಲೆ ಕೇಸ್ನ ಅಂತಿಮ ತೀರ್ಪು ಪ್ರಕಟವಾಗಲಿದೆ. ತಮ್ಮೂರಿನ ರಸ್ತೆಯ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಎರಡ್ ಸಾವಿರದ ಹದಿನೈದರ ಜನವರಿ ಹನ್ನೊಂದರಂದು ಯಲ್ಲಾಲಿಂಗನ ಕೊಲೆಯಾಗಿತ್ತು. ಶಿವರಾಜ್ ತಂಗಡಗಿ ಆಪ್ತ ಹನುಮೇಶ್ ನಾಯಕ್ ಸೇರಿ ಒಂಬತ್ತು ಜನರ ವಿರುದ್ಧ ಕೊಪ್ಪಳ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಡಿಸಿಎಂ ಡಿಕೆಶಿಯಿಂದ ಟೆಂಪಲ್ ರನ್ ಮಾಡಿದ್ದಾರೆ. ಬಿಹಾರದ ಪ್ರಸಿದ್ಧ ವಿಷ್ಣು ದೇವಸ್ಥಾನಕ್ಕೆ ಡಿಸಿಎಂ ಭೇಟಿ ಕೊಟ್ಟಿದ್ದಾರೆ. ಬಿಹಾರ ಗಡಿಯಾದ ವಿಷ್ಣುಪಾದ ದೇಗುಲಕ್ಕೆ ಭೇಟಿ ನೀಡಿದ ಡಿಸಿಎಂ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ತಮ್ಮ ಇಷ್ಟಾರ್ಥ ವೃದ್ಧಿಗೆ ವಿಷ್ಣುವಿನ ಬಳಿ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಕೆ ಮಾಡಿದ್ದಾರೆ ಡಿಸಿಎಂ.
ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಬಿಜೆಪಿ ಮಾಜಿ ಶಾಸಕ ಪಿ ರಾಜೀವ್ ಪ್ರತಿಭಟನೆ ಮಾಡಿದ್ದಾರೆ. ಪೊಲೀಸ್ ಠಾಣೆ ಜನಸಾಮಾನ್ಯರ ರಕ್ಷಣಾ ಕೇಂದ್ರ ಆಗಬೇಕು, ಆದರೆ ಕಾನೂನು ಬಳಸಿಕೊಂಡು ಜನರನ್ನ ಸುಲಿಗೆ ಮಾಡಲಾಗ್ತಾ ಇದೆ. ನಿರಪರಾಧಿ ಅಂತ ಗೊತ್ತಿದ್ರು ಸುಳ್ಳು ಎಫ್ಐಆರ್ ಮಾಡಿ ಲಂಚಕ್ಕಾಗಿ ಅರೆಸ್ಟ್ ಮಾಡ್ತೀನಿ ಅಂತ ಪಿಎಸ್ಐ ಮಾಳಪ್ಪ ಪೂಜಾರಿ ಬೆದರಿಕೆ ಹಾಕ್ತಿದ್ದಾರೆ. ಸಿವಿಲ್ ಮ್ಯಾಟರ್ನಲ್ಲಿ ಅಧಿಕಾರ ಇಲ್ಲದಿದ್ರೂ ಕೂಡ ಪಿಎಸ್ಐ ಕಬ್ಜಾ ಕೊಡ್ಸೋಕ್ ಹೋಗ್ತಾರೆ ಅಂತ ಆರೋಪವನ್ನ ಮಾಡಿದ್ರು.
ಮನೆ ಬಾಗಿಲು ಒಡೆದು ನಗದು ಮತ್ತು ಚಿನ್ನಾಭರಣ ಕಳ್ಳತನ ಮಾಡಲಾಗಿದೆ. ಮೈಸೂರಿನ ನಂಜನಗೂಡು ಸಿಟಿಜನ್ ಶಾಲೆಯ ಜೋಡಿ ರಸ್ತೆಯ ಬಳಿ ಘಟನೆ ನಡೆದಿದೆ. ಪರಮೇಶ್ ಅನ್ನೋರ ಮನೆಯಲ್ಲಿ ಕಳ್ಳತನ ಆಗಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮನೆಗೆ ನುಗ್ಗಿದ ಖದೀಮರು ಐವತ್ತು ಸಾವಿರ ನಗದು, ಚಿನ್ನಾಭರಣ, ದೇವರ ಹುಂಡಿ ಕದ್ದು ಪರಾರಿಯಾಗಿದ್ದಾರೆ.
ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಮತ್ತೆ ಓಪನ್ ಮಾಡುವಂತೆ ಆಗ್ರಹಿಸಿ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ರೈತರು ಪ್ರತಿಭಟನೆ ಮಾಡಿದರು. ಇತ್ತೀಚೆಗಷ್ಟೇ ಖಾಸಗಿ ಮಾರುಕಟ್ಟೆ ಲೈಸೆನ್ಸ್ ಅನ್ನ ರಾಜ್ಯ ಸರ್ಕಾರ ರದ್ದು ಮಾಡಿತ್ತು. ಈ ಮಾರುಕಟ್ಟೆಯನ್ನು ಮತ್ತೆ ರೀ ಓಪನ್ ಮಾಡುವಂತೆ ವರ್ತಕರು ಮತ್ತು ರೈತರು ಆಗ್ರಹಿಸಿದ್ದಾರೆ.
ಗೋಮಾಂಸ ಸಾಗಿಸ್ತಾ ಇದ್ದ ವಾಹನಕ್ಕೆ ಬೆಂಕಿ ಇಟ್ಟಿದ್ದಾರೆ ಗ್ರಾಮಸ್ಥರು. ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮ ಆಗಿದೆ ಇಡೀ ವಾಹನ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಘಟನೆ ನಡೆದಿದೆ. ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಿಂದ ಹೈದರಾಬಾದ್ಗೆ ಗೋಮಾಂಸ ಸಾಗಾಟ ಮಾಡಲಾಗ್ತಾ ಇತ್ತು.
ತಾರಕಕ್ಕೇರಿದೆ ಬೈಂದೂರು ಪಟ್ಟಣ ಪಂಚಾಯತ್ ವಿವಾದ. ಶಾಸಕರು ಮತ್ತು ಬಿಜೆಪಿಯ ಮಾಜಿ ತಾಲೂಕಾಧ್ಯಕ್ಷರ ನಡುವೆ ಜಟಾಪಟಿಯಾಗಿದೆ. ಬಿಜೆಪಿಯನ್ನ ಕಾಂಗ್ರೆಸ್ ಮಾಡೋಕೆ ಹೊರಟಿದ್ದೀರಾ ಅಂತ ಪ್ರಶ್ನಿಸಿದ್ದಾರೆ ಶಾಸಕ ಗುರುರಾಜ್ ಗಂಟಿಹೊಳೆ. ಮಾತಿಗೆ ಮಾತು ಬೆಳೆದು ತಳ್ಳಾಡಿಕೊಂಡಿದ್ದಾರೆ ಇಬ್ಬರು ಕೂಡ ನಾಯಕರು. ಮಾತಿನ ಚಕಮಕಿ ತಳ್ಳಾಡಿದವರು ಎಂಬ ಗುಸುಗುಸು ಕೂಡ ನಡೀತಾ ಇದೆ. ಉಡುಪಿಯ ಮಣಿಪಾಲದ ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಘಟನೆ ನಡೆದಿದೆ.
ವಿಳಾಸ ಕೇಳುವ ನೆಪದಲ್ಲಿ ವೃದ್ಧೆಯ ಬಳಿ ಸರ ಕಳ್ಳತನ ಮಾಡಿರುವ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತರೀಕೆರೆ ಗ್ರಾಮದ ಬಳಿ ನಡೆದಿದೆ. ಹಾಡು ಹಗಲೇ ಗ್ರಾಮದಲ್ಲಿ ಸರ ಕಸಿದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ತರೀಕೆರೆ ಗ್ರಾಮದ ಜಯಲಕ್ಷ್ಮಮ್ಮ ಸರ ಕಳೆದುಕೊಂಡಿದ್ದಾರೆ.
ಮಾದಪ್ಪನ ಭಕ್ತರಿಗೆ ಗುಡ್ ನ್ಯೂಸ್. ದಾಸೋಹದಲ್ಲಿ ಸಿರಿಧಾನ್ಯ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಮೊದಲ ಬಾರಿಗೆ ಪ್ರಯೋಗ ಮಾಡಿದ್ದು ಸಿರಿಧಾನ್ಯದಿಂದ ತಯಾರಿಸಿದ ಬಿಸಿಬೇಳೆ ಬಾತ್, ಪಾಯಸ ವಿತರಣೆ ಮಾಡಲಾಗ್ತಿದೆ.
ನಾಡಹಬ್ಬ ದಸರಾ ಹಿನ್ನೆಲೆಯಲ್ಲಿ ಮೈಸೂರು ಪರಂಪರೆ ಸಾರುವ ಕೇಕ್ ಶೋಗೆ ಇವತ್ತು ನಟಿ ರಚಿತಾ ರಾಮ್ ಚಾಲನೆ ಕೊಟ್ಟಿದ್ದಾರೆ. ಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ನಲ್ಲಿ ನಡೆದ ಕೇಕ್ ಶೋನಲ್ಲಿ ಕೇಕ್ ಪ್ರಿಯರು ಭಾಗಿಯಾಗಿದ್ದರು. ದೊಡ್ಡ ಗಡಿಯಾರ, ಅಂಬಾರಿ ಹೊತ್ತ ಆನೆಗಳು, ಅರಮನೆ ಕೃಷ್ಣರಾಜ ಅಣೆಕಟ್ಟು ಸೇರಿದಂತೆ ವಿವಿಧ ಬಗೆಯ ಕೇಕ್ಗಳು ಕೇಕ್ಗಳು ಗಮನ ಸೆಳೆದವು. ಇನ್ನು ಮೈಸೂರು ಅರಮನೆಯಲ್ಲಿ ಮಹಿಳಾ ದಸರಾಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದ ಲಕ್ಷ್ಮೀ ಹೆಬ್ಬಾಳ್ಕರ್, ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿದರು. ಇದೇ ವೇಳೆ ಸಚಿವೆಗೆ ಮಹಿಳೆಯರು ಸನ್ಮಾನ ಮಾಡಿದರು. ಇನ್ನು ಅರಮನೆಯಲ್ಲಿಂದು ಗಜಪಡೆಗೆ ಮೂರನೇ ಸುತ್ತಿನ ತಾಲೀಮು ನಡೆಸಲಾಗಿದೆ. ಹದಿನಾಲ್ಕು ಆನೆಗಳು ಸೇರಿದಂಗೆ ಅಶ್ವಾರೋಹಿ ದಳದ ಕುದುರೆಗಳು ಭಾಗಿಯಾಗಿದ್ವು. ಮೂರು ಸುತ್ತಿನ ಸಿಡಿಮದ್ದು ಸಿಡಿಸುವ ತಾಲೀಮಿನಲ್ಲಿ ಗಜಪಡೆ ಬೆದರದೆ ನಿಂತುಕೊಂಡಿದ್ವು. ಮೂರು ಸುತ್ತಿನ ಇಪ್ಪತ್ತೊಂದು ಬಾರಿ ಸಿಡಿಮದ್ದು ತಾಲೀಮು ಯಶಸ್ವಿಯಾಗಿದೆ.
ದಸರಾ ಹಿನ್ನೆಲೆಯಲ್ಲಿ ಸಾಂಕೇತಿಕವಾಗಿ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೆ ಅದ್ದೂರಿಯಾಗಿ ಕಾವೇರಿ ಆರತಿ ನಡೆಯಲಿದ್ದು, ಶ್ರೀರಂಗಪಟ್ಟಣ ದಸರಾವನ್ನ ಚಲನಚಿತ್ರ ನಿರ್ದೇಶಕ ಟಿಎಸ್ ನಾಗಾಭರಣ ಉದ್ಘಾಟಿಸಲಿದ್ದಾರೆ. ಶ್ರೀರಂಗಪಟ್ಟಣ ದಸರಾಗೆ ಮೂರು ಆನೆಗಳು ಬರ್ತವೆ. ಶ್ರೀರಂಗಪಟ್ಟಣ ದಸರಾ ವೀಕ್ಷಣೆಗೆ ಪ್ರತಿ ಹಳ್ಳಿಗಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸೋಕೆ ನಿರ್ಧರಿಸಲಾಗಿದೆ ಅಂತ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹೇಳಿಕೆಯನ್ನು ನೀಡಿದ್ರು.